ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Shivu extra Kannada channel. So ಇವತ್ತಂತರೂ ಟಾಪಿಕ ಬೇರೆ ಒಂಥರ ಏನಂತರ ಮೂವಿ ರಿವ್ಯೂ ಹಂಗೈತೆ. ಹೊಸ ಮೂವಿ ರಿವ್ಯೂ ಏನು ಮಾಡತ್ತಿಲ್ಲ, ಇದು ಹಳಿ ಕಾಲದ ಮೂವಿ ರಿವ್ಯೂ. ಎಸ್ಪೆಷಲಿ ಎಜುಕೇಷನ್ ಸಂಬಂಧ, ಎಜುಕೇಷನ್ದಾಗ ಐತಿ, ನಮಗೆ ಬಿ.ಕಾಮ್ ಐತಿ. ಸೊ ಅದಕ್ಕೆ ಮಾಡ್ತಾ ಇರೋದ್ರಿಂದ ಮೂವಿ ರಿವ್ಯೂ. ಸೊ ಆ ಮೂವಿ ರಿವ್ಯೂ ಏನಪ್ಪ ಅಂದ್ರೆ the pearl. The pearl ಅಂದ್ರೆ ನೀವು ಪರ್ಲ್ ಅಂದ್ರೆ ಫಸ್ಟ್ ಈ ಮೂವಿ ತಿಳ್ಕೊಳ್ಳೋಗಿಂತ ಫಸ್ಟ್ ನೀವು ಪರ್ಲ್ ಅಂದ್ರೆ ಏನಪ್ಪ ತಿಳ್ಕೊಬೇಕು. ಪರ್ಲ್ ಅಂದ್ರೆ ಈ ಕಪ್ಪೆ ಚಿಪ್ಪೊಳಗೆ ಒಂದು ಮುತ್ತು ಇರ್ತೈತಲ್ಲ, ಸೊ ಅದು ಸಮುದ್ರ ಒಳಗೆ ಇರ್ತೈತಿ, ಹಿಂದ್ಕೆ ಪಿಕ್ಚರ್ದಾಗ ನೋಡ್ತಿಲ್ಲ. ಸೊ ಅದಕ್ಕೆ ಕಪ್ಪೆ ಚಿಪ್ಪೊಳಗಿರೋ ಮುತ್ತಿಗೆ ಪರ್ಲ್ ಅಂತಾರ. ಸೊ ಈ ಮೂವಿಯ ಒಂದು ಮೇನ್ ಮುಖ್ಯ ಅಂಶ ಅಂತ ಹೇಳ್ಬೇಕು. ಇದರಿಂದ ಈ ಮೂವಿ ಹುಡ್ತೈತಿ, ಇದ ಮೂವಿ ಇದಂತ ಈ ಮೂವಿ ಮುಕ್ತಾಯ ಆಕತಿ. ಸೊ ಒಂಥರ ಜೀವ ಅಂತ ಹೇಳ್ಬೇಕು ಈ ಪರ್ಲು ಇದು ಕಪ್ಪೆ ಚಿಪ್ಪು ಅಥವಾ ಮುತ್ತು. ಓಕೆ, ಹಾ ನೆಕ್ಸ್ಟ್ ಈ ಪಿಕ್ಚರ್ನಾಗ ಏನೈತಿ, ಎಷ್ಟು ಟೋಟಲ್ 16 ಹತ್ರ 17 ಕ್ಯಾರೆಕ್ಟರ್ಸ್ ಬರ್ತಾವ. ಸೊ ಅದ್ರೊಳಗೆ ನಾವು 2 ಕ್ಯಾರೆಕ್ಟರ್ಸ್ ಓದ್ಬೇಕಲ್ಲ, ಆದ್ರೂ ನಿಮ್ಮ ಸಂಬಂಧ ನಾವೆಲ್ಲ ನೋಟ್ ಮಾಡ್ಕೊಂಡು ಯಾವ ಯಾವ ಕ್ಯಾರೆಕ್ಟರ್ ಏನೇನು ಸುದ್ದಿ ಐತಿ ಎಲ್ಲ ಬರ್ದಿಟ್ಕೊಂಡ್ವಿ. ಸೊ ಆ ಕ್ಯಾರೆಕ್ಟರ್ ಒಳಗೆ ಯಾರ ಬರ್ತಾರ, ಡಾಕ್ಟರ್ ಕರಿ ಮತ್ತು ಕೀನೋಸ್ ಮದರ ಮತ್ತು ಜೂನಿಯಾ ಕೋಸ್ಟಸ್ಸು, ಅಪೋನಿಯಾ ಮತ್ತು ಕ್ಯಾಸಿನಾ, ಜೋ ಥಾಮಸ, ಬೆಗ್ಗರ್ ಒನ್ನು, ಕೆರೆಸೆರ್ವ, ಪೇಷಂಟು, ಕ್ಯಾಪ್ಟನ್ನು, ನರ್ಸು, ಪ್ರೆಸ್ಟು, ಬೆಗ್ಗರ್ 3 ಇನ್ನೊಂದಿಬ್ರು ಬರ್ತಾರೋ. ಸೊ ಅವ್ರ ಹೆಸರು ಬೈಲಕ್ಕೆ ಹೋಗಿಲ್ಲ, ಭಾಳ ಲಾಂಗ್ ಆಕತಿ. ಸೊ ಅದಕ್ಕೇನು ಇದು ಮಾಡಕ್ಕೆ ಹೋಗಿಲ್ಲ. ಸೊ ನಾವು ಇಷ್ಟೆಲ್ಲ ಮಂದಿ ನೆನ್ಪಿಡುವ ಅವಶ್ಯಕತೆ ಇದ್ರು ಬ್ಯಾಡ ಬ್ಯಾಡ ಅದ್ರೊಳಗೆ ಇಲ್ಲೂ ಇಲ್ಲ. ಅಷ್ಟು ಮಂದಿ ಹೆಸರು ಅವಶ್ಯಕತೆ ಇಡುವ ಅವಶ್ಯಕತೆ ಏನಿಲ್ಲ. ನಾವು ಬೇಕಾಗಿರೋದು ಈ ಪಿಕ್ಚರ್ ಮೇನ್ ಹೀರೋ ಯಾರಪ್ಪ ಅಂದ್ರೆ ಅದು ಕೀನೋ. ಕೀನೋ ಈ ಪಿಕ್ಚರ್ ಒಂದು ದೊಡ್ಡ ಹೀರೋ ಅಂತ ಹೇಳ್ಬೇಕು, ಮೇನ್ ಲೀಡ್ ಅಂತ ಹೇಳ್ಬೇಕು. ಇದಕ್ಕರ ಈ ಪಿಕ್ಚರ್ ಇಡೀ ಪಿಕ್ಚರ್ ತಗೊಂಡ್ ಹೋಗೋಣ ಈ ಕೀನೋ ಒಂಥರ ಲೋನ್ ವಾರಿಯರ್ ಅಂತ ಹೇಳ್ಬೇಕು. ಸೊ ಆ ಥರ ಕ್ಯಾರೆಕ್ಟರ್ ಇದ್ರೊಳಗ ಆಸ್ ಅ ಫಾದರ್ ಆಗಿ, ಆಸ್ ಅ ಹಸ್ಬೆಂಡ್ ಆಗಿ, ಆಸ್ ಅ ಲೀಡರ್ ಆಗಿ ಹೆಂಗ್ ಇವನು ತನ್ನ ಜನರನ್ನ ಕಾಪಾಡ್ಕೊತಾನ, ಫ್ಯಾಮಿಲಿನ ಕಾಪಾಡ್ಕೊಂತಾನೋ, ಅದು ಒಂದು ಎತ್ತರ ಸಂಬಂಧ ಒಂದು ಆತ ಹೇಳಿ ನಿಮಗೆ ಕಪ್ಪೆ ಚಿಪ್ಪಿನ ಮುತ್ತತೆ, ಆ ಮುತ್ತಿನ ಸಂಬಂಧ ತನ್ನ ಮುತ್ತಿನಂತ್ರ ಹೆಂಗ ಕಾಪಾಡ್ಕೊತಾನ ಅನ್ನೋದು ಈ ಪಿಕ್ಚರ. ಈ ಪಿಕ್ಚರ್ ಹೆಂಗೈತೆ ಒನ್ ಲೈನ್ ಸ್ಟೋರಿ ಹೇಳ್ಬಿಡ್ತೀನಿ. ಒನ್ ಲೈನ್ ಸ್ಟೋರಿ ಏನಪ್ಪಾ ಅಂದ್ರೆ ಈ ಪಿಕ್ಚರ್ದು, ಈ ಕಪ್ಪೆ ಚಿಪ್ಪಿನ ಮುತ್ತು ಅವ ಏನಂತಂದ್ರ ಫಸ್ಟ್ ಕೀನೋ ಅನ್ನವ ಈ ಸಮುದ್ರ ಒಳಗ ಕಪ್ಪೆ ಚಿಪ್ಪು ಅಂತ ಇಂಥ ಮುತ್ತದ್ ಹುಡ್ಕಾಡೋ ಒಬ್ಬ ಬಡ ಬಡ ವ್ಯಕ್ತಿ ಆಗಿರ್ತಾನ. ಸೊ ಅವಂಗೊಂದು ಫ್ಯಾಮಿಲಿ ಇರ್ತೈತಿ. ಆ ಫ್ಯಾಮಿಲಿ ಒಳಗ ಅವ ಈ ಕೀನೋ ಹೆಂಡತಿ ಇವ್ ಮದುವೆ ಆಗಿರ್ತಾರ. ಸೊ ಅವಂಗ ಮಗುನು ಇರ್ತೈತಿ ಒಂದು. ಇವ ಏನ್ ಮಾಡ್ತಿರ್ತಾನೋ ತನ್ನ ಜೀವನಕ್ಕಾಗಿ ಏನ್ ಮಾಡ್ತಿರ್ತಾನೋ ಸಮುದ್ರ ಇಳಿದು ಭಾಳ ಆಳಕ್ಕೆ ಇಳೋದು ಏನೈತಿ ಮುತ್ತನ್ ತೊಗೊಂಬರ್ದೈತಿ, ಅದನ್ನ ಮಾರ್ಕೊಳ್ಳೋದೈತಿ. ಸೊ ಅದ್ರಂತ್ರ ಹಣ ಅದು ದುಡ್ಡು ಕಾಸು ಗಳಿಸೋದಾಗಿರ್ತೈತಿ. ಇವನ ಇದು ಧ್ಯೇಯ ಆಗಿರ್ತೈತಿ. ಸೊ ಇದ್ರಂತ ಜೀವನ ನಡೀತಿರ್ತೈತಿ ಒಂದು.
ಒಂದಿನ ಏನಾಕೈತಪ್ಪ, ಆನ್ಲೈನ್ ಸ್ಟೋರಿ ಹೇಳ್ಬೇಕಾಯ್ತಲ್ಲ. ಆನ್ಲೈನ್ ಸ್ಟೋರಿ ಅಂದ್ರೆ ಈ ಕಪ್ಪೆ ಚಿಪ್ಪಿನ ಮುತ್ತಿನ ಹತ್ರ ಈ ಕೀನೋಗೆ ಏನಾಕೈತಿ ಮತ್ತು ಕೀನೋ ಫ್ಯಾಮಿಲಿಗೆ ಏನಾಕೈತಿ, ಅವ್ನ ಸರೌಂಡ್ ಇರೋ ಮಂದಿಗೆ ಏನಾಕೈತಿ. ಸೊ ಇದು ಆನ್ಲೈನ್ ಸ್ಟೋರಿ. ಓಕೆ, ಹಂಗ ಇದ್ರ ಅದ್ರ ಎದ್ರ ಅಂದ್ರೆ ಅವ್ರ ಬಡತನ, ಅವ್ನ ಸ್ಟ್ರಗಲ್ ಎಲ್ಲ ಇದ್ರೊಳಗೆ ಬಂದೈತಿ. ಸೊ ಅದನ್ನ ಹೇಳ್ತೇನೆ ಮುಂದೆ. ಸೊ ಫಸ್ಟ್ ನೀವು ಫಸ್ಟ್ ಮೂವಿ ಸ್ಟಾರ್ಟಿಂಗ್ ಏನು ತೋರಿಸ್ತಾರ ಅಂದ್ರೆ ಸಮುದ್ರ ತೋರಿಸ್ತಾರೋ, ಸಮುದ್ರ ಅವ್ನು ಜಿಗಿದ್ ತೋರಿಸ್ತಾರೋ, ಸಮುದ್ರ ಒಳಗೆ ಏನೋ ತೊಗೊಂಡ್ಬರ್ತೈತೆ ನೋಡ್ತಾರೋ. ನಿಮಗಂತೂ ಹೇಳ್ತೀನಿ, ಮೂವಿ ಎರಡು ಸಲ ನೋಡ್ರಿ ಪಕ್ಕ ಅಂತ ತಿಳಿಯಂಗಿಲ್ಲ. ನನಗೆ ಪಕ್ಕ ತಿಳಿಯೋದಿಲ್ಲ, ಅದಕ್ಕೆ ನಾನು ಒಂದೇ ಸಲ ನೋಡಿಬಿಟ್ರೆ ಅಟ್ ಪೇಷನ್ಸ್ ಭಾಳ ಬೇಕು ಅದಕ್ಕೆ. ಅದು ಇಂಗ್ಲೀಷ್ನಾಗ ಐತಿ. ಸೊ ಅದಕ್ಕೆ ನಾನೇ ಹೇಳ್ತೀನಿ, ಇದನ್ನ ಇಲ್ಲೇ ತಿಳ್ಕೊಂಬಿಟ್ರೆ ಸಾಕು. ಏನಪ್ಪಾ ಅಂದ್ರೆ ಇವ ಫಸ್ಟ್ ಎಲ್ಲ ತೋರಿಸ್ತಾರೆ, ಸಮುದ್ರ ಇಳಿದು ಕಪ್ಪಿ ಚಿಪ್ಪಿ ಮುತ್ತು ತೋರಿದು ಎಲ್ಲ ತೋರಿಸ್ತಾರೋ. ಆದ್ರೆ ಒನ್ ಡೇ ಏನಾಗ್ತದೆ, ಇವ್ ಫ್ಯಾಮಿಲಿ ಇರ್ತೈತಿ, ಚಲೋ ತಂಗ ಫ್ಯಾಮಿಲಿ ಇರ್ತಾರೋ, ಅವ್ನ ಹೆಂಡ್ತಿನೂ ಚಲೋ ಇರ್ತಾರೋ, ಇಬ್ರು ಏನಂತೆ ಖುಷಿ ಅಂತ ಇರ್ತಾರೋ ಸಂಸಾರ ಮಾಡ್ಕೋತ. ನೆಕ್ಸ್ಟ್ ಒಂದ್ ದಿನ ಏನಾಕೈತೆ ಅಂದ್ರೆ ಇದು ಏನೋ ಕೀನೋ ಮಗ, ಇದು ಮಗ ಹುಟ್ಟಿರ್ತೈತೆ ಮಗು. ಆ ಮಗು ತೊಟ್ಟಲ್ದಾಗ ತೂಗ್ಯಾಡ ಮುಂದ ಒಂದ್ ಏನ್ ಬರ್ತೈತೆ ಅನ್ನೋ ಒಂದು ಚೇಳು ಏನ್ ಬರ್ತೈತೆ. ಆ ಚೇಳ ಬಂದ್ ಏನ್ ಮಾಡ್ತೈತೆ ಅಂದ್ರ ಅವನ ಕಚ್ಚಿ ಬಿಡ್ತೈತೆ, ಆ ಮಗು ಕಾಲಿ ಕಚ್ಚಿ ಬಿಡ್ತೈತಿ. ಸೊ ಅವಾಗ ಏನ್ ಮಾಡ್ತಾರೋ, ಈ ಕೀನೋ ಏನ್ ಇರ್ತಾನಲ್ಲ ಆ ಸಿಟಿ ಒಳಗ, ಆ ಸಿಟಿ ಅಂದ್ರ ಸಿಟಿ ಅಲ್ಲ ಅದು ಹಳ್ಳಿ, ಆ ಜಾಗದಾಗ ಡಾಕ್ಟ್ರು ಅಂತ ಡಾಕ್ಟ್ರು ಒಬ್ರು ಡಾಕ್ಟ್ರು ಒಂದು ಸಲ ಬಂದಿರ್ಲಿಲ್ಲ. ಇವರು ಡಾಕ್ಟರ್ ಅಂತ ಒಂದು ಸಲ ಹೋಗಿರೋಲ್ಲ. ಆದ್ರೂ ಇದನ್ನೆಲ್ಲ ನನಗ ಅವಕಿನ ಅದು ಕೀನೋಸ್ ಹ್ಯಾಂಡ್ ಏನ್ ಹೇಳ್ತಾವ, ಇಲ್ಲ ಡಾಕ್ಟರ್ನ ಕರ್ಕೊಂಡು ಹೋಗುತ್ತಂದ್ರ ಕೀನೋ ಇದನ್ನ ಡಿಸ್ಅಗ್ರಿ ಮಾಡ್ತಾನೋ, ಬೇಡ ನಾವು ಡಾಕ್ಟ್ರ್ ಕೊಡೋಟ್ ನಮ್ಮ ಹತ್ರ ರೊಕ್ಕ ಇಲ್ಲ, ಮತ್ತು ಡಾಕ್ಟ್ರ್ ಅವ್ರ ಕೊಡೋ ರೊಕ್ಕನೂ ಇಲ್ಲ, ಮತ್ತು ಡಾಕ್ಟ್ರ್ ಅವ್ರು ನಮ್ಮ ಪಕ್ಕ ನೋಡಂಗೂ ಇಲ್ಲ, ನಾವು ಬಡವ್ರ ದೇವತೆ ನಮ್ ರಿಜೆಕ್ಟ್ ಮಾಡ್ತಾರೋ ಹಿಂಗೆಲ್ಲ ಹೇಳ್ತಂಗ್ರೆ. ಅವ್ನ ಹೇಳ್ತ ಅವ್ನ ಮಾತ ಕೇಳಲ್ಲ, ಸೀದಾ ಬೊಮ್ಮತ್ತೆ ಕೈಯಾಗ ಕೂಸತ್ಕೊಂಡ್ ಸೀದಾ ಡಾಕ್ಟರ್ ಹೋಗಾರ. ಒಂಥರ ಏನ್ ಚೀಸಪ್ಪ ಅಂದ್ರ ಇವ್ ಒಬ್ಬ ಹೋಗಲ್ಲ, ಇವ್ರ ಹಿಂದ್ ಇಡೀ ಎಟ್ ಮೀನ ಹಿಡಿಯೋರು ಏನ್ ಇರ್ತಾರ, ಕಪ್ಪಿ ಚಿಪ್ ಮುತ್ತು ಹುಡ್ಕೋರು ಎಲ್ಲ ಅಂದ್ರೆ ಎಲ್ಲ ಹುಡ್ಕೋತ ಹೋಗ್ಬಿಡ್ತಾರ, ಒಟ್ಟ ಅವ್ರ ಹಿಂದೆ ಬಂದಿರ್ತಾರೋ. ಸೊ ಅಲ್ಲಿ ಏನೈತಂದ್ರ ಅವ ಕಂಪೌಂಡರ್ ಇರ್ತಾನಲ್ಲ ಡಾಕ್ಟರ್, ಒಬ್ಬ ಕಂಪೌಂಡರ್ ಇರ್ತಾನಲ್ಲ, ಅವ ಏನ್ ಮಾಡ್ತಾನೋ, ಇವಂಗ್ ಮೊದ್ಲ ರೊಕ್ಕ ಬರ್ತದ ಡಾಕ್ಟರ್, ಹಳಿ ಮುದುಕ ಡಾಕ್ಟರ್, ಹೆವಿ ಅಂದ್ರೆ ಹೆವಿ ಆಸೆ ಬುರ್ಕ, ಒಟ್ಟ ಆಸೆ ಬುರ್ಕ ಅಂದ್ರೆ ಇವಂಗ ಒಂದ್ ಲೆವೆಲ್ ಇಲ್ಲ, ಆ ತರ ಆಸೆ ಬುರ್ಕ ಇರ್ತಾನ ಈ ಡಾಕ್ಟರ್. ಒಟ್ಟ ರೊಕ್ಕ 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 ಅಂತಿರ್ತಾನ. ಅಂತ ಟೈಮ್ನಾಗ ಇವ್ರು ಬರ್ತಾರ. ಸೊ ಅವ ಏನಂತಾನೋ ಕಂಪೌಂಡರ್ಗೆ ಹೋಗಿ ಯಾವ್ದ್ರ ಪೇಷಂಟ್ ಹಿಡ್ಕೊಂಬ ರೊಕ್ಕ ಬೇಕಾಗಿರ್ತಾನೋ ಆ ಟೈಮಿಗೆ ಕರೆಕ್ಟ್ ಇವ್ರು ಬರ್ತಾರ. ಸೊ ಅವ ಏನ್ ಕೇಳ್ತಾನೋ, ಹಿಂಗ ನನ್ ಮಗುನ್ ತೋರ್ಸೋದೈತೆ, ನನಗೆ ಏನ್ ಮಾಡ್ತಾನವ, ನಿಮ್ಮ ಹತ್ರ ರೊಕ್ಕ ಅದಾವನ ತೋರ್ಸ್ಲಕತ್ತಾನ ನನಗ, ಆಯ್ತತ್ ಕೊಡ್ತಾನೋ. ಸೊ ಏನ್ ಮಾಡ್ತಾನೋ ಡಾಕ್ಟರ್ ಇವನ್ನೆಲ್ಲ ನೋಡಿ, ಓಕೆ ನಾ ನಿಮ್ಮ ಮನಿಗೆ ಬರ್ತೀನಿ ಹೋರಿ ಅನ್ಕತಕ ಅಂತ ಹೇಳ್ತಾನ. ಇವ್ರು ಏನೈತಿ, ಇವ್ರ ಮೇಲೆ ನಂಬಿಕೆ ಇರ್ಲಾರ್ದಕ್ಕ ಚರ್ಚಿಗೆ ಹೋಗ್ತಾರ. ಅಲ್ಲಿ ಚರ್ಚ್ನಾಗ ಪ್ರಿಸಿಟ್ ಅಂದ್ರೆ ಚರ್ಚ್, ಇದು ಚರ್ಚ್ ಫಾದರು. ಸೊ ಅವ್ರಿಗೆ ಅಂತಾರ, ಅವ್ರ ಏನಂತಾರೋ, ಸೊ ನೀವು ಯಾರು ಬರೋ ಅವಶ್ಯಕತೆ ಇಲ್ಲ, ನಿಮ್ಮ ಮಗುನ ಒಂದ ಕೊಡ್ರಿ ಸಾಕು, ನಾವು ಇದು ಮಾಡ್ತಿರ್ತಾರೋ. ಅಂದ್ರೆ ಇವ್ರು ಈ ಕೀನೋ ಹ್ಯಾಂಡ್ಸ್ ಏನೈತಿ ಮೌಢ್ಯತೆಗೆ ಒಳಗಾಗ್ತಾರ. ಈ ಡಾಕ್ಟರ್ ಕೈಲಿ ಆಗ್ಲಾರ್ದ ದೇವ್ರ ಕೈಲಿ ಆಕತ್ತ ಅಂತ ಹೇಳಿ ಎಲ್ಲ ಕಡೆ ಅಡ್ಡಾಡ್ತಾರ, ಮಾಟಗತಿ ಕೈಯಾಗ ಹೋಗ ಮಾಟಗತಿ ಅಂತಕ್ ಹೋಗ್ತಾರ. ಸೊ ಇದು ಮಾಡ್ತಾರ ದಗದಾಕರೆ, ಅದೇ ವರ್ಕ್ ಆಗಲ್ಲ.
ಸ್ವಲ್ಪ ಆರಾಮ್ ಇರ್ತೈತಿ ಕೂಸು, ಅಟ್ಟೇನು ಹೆವಿ ಸೀರಿಯಸ್ ಆಗಿ ಏನಿರಲ್ಲ. ಇವರು ಎಲ್ರಿ ನಮ್ಮ ಮಗುಗೆ ಏನಾರ ಆಗೈತೆ ಅಂತ ಅನ್ಸ್ತಿರ್ತಾರೋ. ಈ ಅನ್ಸೋ ಟೈಮ್ದಾಗ ಡಾಕ್ಟರ್ ಅವ್ರ ಮನಿಗೆ ಬರ್ತಾನೆ ಸೀದಾ. ಡಾಕ್ಟರ್ ಅವ್ರ ಮನಿಗೆ ಸೀದಾ ಬಂದು ಏನು ಮಾಡ್ತಾನೋ ನೋಡ್ತಾನೆ ಎಲ್ಲ ಫಸ್ಟ್. ಅದಾದ್ಮೇಲೆ ಇವ್ ಏನು ಕೇಳ್ತಾನೆ ಡಾಕ್ಟರ್ ಕ್ವಶನ್ ಅಂದ್ರೆ, ಇಲ್ಲೇ ಒಂದು ಟರ್ನಿಂಗ್ ಪಾಯಿಂಟ್ ಪಿಕ್ಚರ್ನ ಸಿಗ್ತೈತೆ ಹೇಳ್ಬೇಕು. ಇಲ್ಲಿಂತ್ರ ಒಂದು ಹಾಫ್ ಟರ್ಮ್ ಮುಗೀತು, ಇನ್ನೊಂದು ಹಾಫ್ ಟರ್ಮ್ ಸ್ಟಾರ್ಟ್ ಆಕತಿ ಈ ಪಿಕ್ಚರ್ನಾಗ. ಅದೇನಪ್ಪ ಅಂದ್ರೆ ಇಲ್ಲಿ ಡಾಕ್ಟರ್ ಟ್ರೀಟ್ಮೆಂಟ್ ಕೊಡ್ಲಕ್ ಬಂದಿರ್ತಾನೋ, ನಾ ನಿನ್ನ ಮಗನ ಸುದ್ದಿ ಮಾಡ್ರೆ ನನಗೆ ಏನು ಕೊಡ್ತಿ ಅಂತ ಕೇಳ್ತಾನೆ. ಕೇಳನಾಗ ನನ್ನ ಕಡೆ ಒಂದು ಪರ್ಲ್ ಐತಿ, ಸೊ ಅದು ಭಾಳ ಬೆಲೆ ಬಾಳೋದೈತಿ, ಸೊ ಅದು ನಾನು ನಿಮಗೆ ಕೊಡ್ತನಂತ ಪೀಸ್ ಕೊಡ್ತನಂತ ಹೇಳ್ತಾರೋ, ಅದು ರೊಕ್ಕ ಕೊಡ್ತನಂತ ಹೇಳ್ತಾರೆ. ಕರೆ ಅದು ರೊಕ್ಕ ಬ್ಯಾಡಾಗಿರತ್ತೆ ಅವಂಗ ಡಾಕ್ಟರ್ಗ. ನಾವು ವಜ್ರನೇ ಬೇಕಾಗಿರ್ತೈತಿ. ಹಸುಕ್ಕೆ ಏನು ಮಾಡ್ತಾನವ, ನಂಗೆ ರೊಕ್ಕನೇ ಬೇಡ ಪರ್ಲ್ ಬೇಕಂತೇಳಿ ಕೊಡಲ್ಲ. ನನಗೆ ಏನು ಮಾಡ್ತಾನೋ, ಆಯ್ತಾ ನಿನ್ನ ಮಗುಗೆ ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ ಹೇಳಿ ಯಾವುದೋ ಬೇರೆ ಇಂಜೆಕ್ಷನ್ ಕೊಟ್ಬಿಡ್ತಾನೆ. ರಿಯಾಕ್ಷನ್ ಆಗೋದು, ಆ ಮಗು ಅಳ್ಲಿಕ್ಕೆ ಸ್ಟಾರ್ಟ್ ಮಾಡ್ತೈತಿ, ಅಳ್ಳಕತ್ತ ಒದ್ದಾಡ್ಲಕತ್ತೈತಿ. ಸೊ ಅದ ನನಗೆ ಎಲ್ಲಾರು ಅನ್ಸ್ತಾರ. ಅವಾಗ ಏನಂತ ತಾನು ಹಾದಿಗೆ ಬರ್ತಾನ ಅಂತೇಳಿ ಏನ್ ಮಾಡ್ತಾನೋ, ಆತ್ರಿ ನಾ ನಿಮ್ಗೆ ಈ ಮುತ್ತಿನ ಹಳ್ಳ ಕೊಡ್ತೀನಿ, ಸೊ ನನ್ನ ಮಗುನ ಹುಷಾರ್ ಮಾಡ್ರಿ ಅಂತ ಹೇಳನಾಗ ಆ ಡಾಕ್ಟರ್ ಬಂದ ಇಂಜೆಕ್ಷನ್ ಕೊಟ್ಟು ಮತ್ತೆ ಹುಡುಗನ್ ಸುದ್ದಿ ಮಾಡ್ತಾನು. ಹಿಂದೆಡೆ ನಾ ನಿಮ್ಗೆ ಕೊಡ್ತೀನಿ ಅಂತ ಹೇಳ್ತಾನೋ. ನನಗ ಏನ್ ಮಾಡ್ತಾರಪ್ಪ ಅಂದ್ರೆ ಇಲ್ಲಿ ಸುದ್ದ ಆಗತ್ಲಿ ಹುಡುಗ ಇನ್ನೇನ್ ತಗದ ಅವ್ರಿಗೆ ಸೀದಾ ಈ ಕಿನೋ ಅನ್ನೋ ಏನಿರ್ತಾನೋ ತನ್ನ ಹೆಂಡತಿಗೆ ಮಕ್ಕಳಿಗೆ ಹೊಸ ಹೊಸ ಅರ್ಬಿ ತಗೋತಾನೋ. ಹೊಸ ಹೊಸ ಅರ್ಬಿ ತಗೊಂಡ್ ಊರ್ ಬಿಡ್ಲಾಕ ರೆಡಿ ಹಾಕಾರು. ಆ ರೆಡಿ ಹೋಗಿದ್ದ ಮುಂಚೆ ಏನೈತಿ, ಅಂಗಡಿ ಹೋಕಾರ. ಅಂಗಡಿ ಹೋಗಿ ಈಗ ನಾ ಹೆಂಗ ವಜ್ರ ಬಂಗಾರ ಅದು ಬಂಗಾರದ ಹೆಂಗ್ ಇಡ್ಲಾಕ ಶಿವನ ಅಂಗಡಿ ಹೋಗಿಲ್ಲ ಬಂಗಾರ ಅಂಗಡಿ ಹೋಗಿ ಅವ್ರು ಹಂಗ ಹೋಕಾರು. ಹೋಗಿ ಈ ಮುತ್ತಿನ ಹಳ್ಳಿಗೆ ಎಟ್ ತಗೋತ್ರಿ, ಇದು ಎಟ್ಟಕ್ ಎಟ್ ರೊಕ್ಕ ಕೊಡ್ತೀರಿ ತಗೊಂಡ್ ಅಂತ ಹೇಳಕ್ ಹೋಕಾರೋ. ಅವ್ರು ಏನ್ ಮಾಡ್ತಾರೋ, ಏ ನಾವಂದ್ರೆ ಇದಕ್ಕೆ ಒಂದ್ ಅವ್ರು 50 ಪೀಸ್ ಅದ ಆಗಿನ ಕಾಲದಾಗ 50 ರೂಪಾಯಿ ಅಂತ ತಿಳ್ಕೊರಿ. ಸೊ 50 ರೂಪಾಯಿ ಕೊಡ್ತಾನ ಅಂತ ಅವ್ರು ಹೇಳ್ತಾರೋ. ಇವ್ ಏನ್ ಹೇಳ್ತಾನೋ, ಏ ಇದು 50 ರೂಪಾಯಿದಲ್ಲ, 5,000ಕ್ಕ ಬೆಲೆ ಬಾಳುವಂತ ವಸ್ತು ಐತೆ, ನೀ 50 ಪೀಸ್ ಕೊಡ್ತೀಯ, ಸೊ ನಾವ್ ಇದನ್ನ ಇದನ್ನ ನಿಮ್ಗೆ ಕೊಡಲ್ಲ ಅಂತ ಹೇಳ್ತಾನೋ. ಅವ್ ಹಂಗ ಇಲ್ಲ ನಾ ಇದನ್ನ ಕೊಡ್ತೀನಿ ಅಂತ ಹೇಳ್ತಾನ, ಒಪ್ಪಲ್ಲ ಒಟ್ಟ. ಇದಾಗಿಂದ ಒಬ್ಬ ಇನ್ನೊಬ್ಬ ಬರ್ತಾನ ಪುಣ್ಯಾತ್ಮ, ಅವ ತೀರಾ ಬೇಕಾರ್ ಅಂತ ಹೇಳ್ಬೇಕು ಮನುಷ್ಯ. ಅವೇನ್ ಮಾಡ್ತಾನಂದ್ರ ದೊಡ್ಡ ಬರ್ತಾನ ನೋಡ್ತಾನೋ, ಸೊ ಇದು ಬಾ ಇದು ಐತಿ, ಇಂಥ ದೊಡ್ಡದ ಯಾರು ತಗೊಂಡ ಒಯ್ದು ಬಿಡತ್ ಹೇಳ್ತಾನೋ. ಸೊ ಇನ್ನೊಬ್ಬ ಬರ್ತಾನ ಮೂರನೋ ದುರ್ಬಿನ್ ಹಿಡ್ಕೊಂಡ, ಅವೇನ್ ಮಾಡ್ತಾನ ನೋಡ್ತಾನೋ, ಸೊ ಇಲ್ಲಿ ಭಾಳ ಬೆಲೆ ಬಾಳೋದೈತಿ, 1200 ಕೊಡ್ತೀನಿ ನಿನಗೆ ಪೀಸ್, 12 ಪೀಸಸ್ ಕೊಡ್ತಾನಂದ್ರು ಇವ್ರು ಒಪ್ಪಲ್ಲ. ರಾಜ್ಯದಾಗ ಭಾಳ ಭಾಳ ಅಂಗಡಿ ನಿಮ್ದು ಒಂದ ಅಂಗಡಿ ಐತನಂತೆ ಸಿಟ್ಟಿಗೇರಿ ಹೋಗ್ಬಿಡ್ತಾರ ಇಲ್ಲಿಂದ. ಸೊ ಇಲ್ಲಿ ಏನಾಗತ್ತೆ, ಡಾಕ್ಟರ್ ತಲಿ ಕೆಡ್ತೈತಿ. ಎದಕ್ಕರ ಆ ಪರ್ಲ್ ಮಸ್ಟ್ ಅಂದ್ರೆ ಮಸ್ಟ್ ಬೇಕಾಗಿರ್ತೈತಿ ಈ ಡಾಕ್ಟರ್ಗ. ಆ ಡಾಕ್ಟರ್ ಹೆಂಗಾರ ಮಾಡಿದ್ನ ಪರ್ಲ್ ಪಡ್ಕೊಳ್ಳೇಬೇಕಂತೇಳಿ ಶತಾಯಗತ ಏನ್ ತಗೊಂಡ್ ಹೋಗ್ಬೇಕಂತೇಳಿ ಭಾಳ ಕಾಯ್ಕೊಂಡ್ ಕೂತಿರ್ತಾನೋ. ಅದಕ್ಕ ಆ ಡಾಕ್ಟರ್ ಏನ್ ಮಾಡ್ತಾನಿದ್ದ, ತಡ್ರಿ ಹಿಂಗಾದ್ರ ದಗದಾಗಲ್ ಬಾನಿ ಅಂತೇಳಿ ತನ್ನ ಸುತ್ತಮುತ್ತ ನಾನು ನಾಲ್ಕು ಮಂದಿ ಜೋಡಿ ಮಾತಾಡ್ತಾನ, ಬಂಗಾರ ಜೋಡಿ ಅವ್ನ ಇವ್ರ ಜೋಡಿ ಮಾತಾಡ್ತಾನೋ. ಮಾತಾಡೋ ಅವನ ಮನಿಗೆ ಮಂದಿನ ಬಿಡ್ತಾನ ತುಡು ಮಾಡ್ಕೊಂಡ್ ಬರ್ಲಾಕ. ಸೊ ಅವ್ನ ಹ್ಯಾಡ್ತಿ ಸೊ ಇದ್ರಿಂದ ನಾ ಭಾಳ ಕಷ್ಟ ಆಗ್ಲತ್ತ ನಮ್ಗೆ ಅಂತೇಳಿ ಅದನ್ನ ಉಗಿದ್ ಬರ್ಲಾಕ ಹೋಗಾಕ್ರೆ ಅವ್ ಬೈದ್ ಮತ್ತೆ ಅದನ್ನ ಪರ್ಲ್ ತೊಗೊಂಬರ್ತಾನ ಮನಿಗೆ. ಸೊ ಮಕ್ಕೊಂದಿದ್ದಾಗ ತುಡು ಮಾಡ್ಲಕ್ ಬರ್ತಾರ ಕರೆ, ಅವ್ನ್ ಒಟ್ಟ ಬಿಡಂಗಿಲ್ಲ. ಹಿಂಗೆಲ್ಲ ಆಗಣಾಗ ಅವಂಗೂ ಅಂಜಿಕ್ ಬರ್ತೈತೆ, ಕೀನೋಗೂ ಅಂಜಿಕ್ ಬರುತ್ತೆ. ಅವ್ನ ಮನ್ಯಾನವ್ರ ಅಂಜಿಕ್ ಬಂದ ಊರ್ ಬಿಟ್ಟು ಹೋಗ್ಲಾಕ ತಯಾರಾಕಾರ. ಊರ್ ಬಿಟ್ಟು ಹೋಗೋಣಾಗ ಇವ್ ಡಾಕ್ಟರ್ಗ ಮತ್ತ್ ಡಾಕ್ಟರ್ ಜೋಡಿ ಇರೋ ಈ ಬ್ರಿಟಿಷ್ ಮತ್ತ್ ಇನ್ನೊಂದ್ ನಾಲ್ಕೈದ್ ಮಂದಿಗೆ ಏನಾಕತಿ, ಇವ್ ಹೋದ್ರ ಪರ್ಲ್ ಹೋಗತ್ತ, ಅದ್ರ ಜೋಡಿ ನಮ್ಮ ಅಮೂಲ್ಯವಾದ ಇದು ಕಳ್ಕೊತೀವಿ ಅಂತ ಅಂಜಿ ಏನ್ ಮಾಡ್ತಾರ ಅವ್ರು, ಇವನ ಹಿಂಬಾಲಿಸೋದು ಮತ್ತ್ ಇವನ್ ಕೊಲ್ಬೇಕಂತ ಪ್ಲಾನ್ ಹಾಕ್ತಾರೋ ಈ ಡಾಕ್ಟ್ರ ಮತ್ತ್ ಡಾಕ್ಟರ್ ಜೋಡಿ ಇರೋರು. ಇದ್ನ ಹೆಂಗಾರ ಮಾಡಿ ಪಡ್ಕೋಬೇಕು ಇದು ಏನೋ ಈ ಡೈಮಂಡ್ ಅಂತ ಡೈಮಂಡ್, ನಾನು ಡೈಮಂಡ್ ಅಲ್ಲ ಅದು, ಹೆಸರು ಬರೋಲ್ತ್ರಿ ಅದ ಪರ್ಲ್. ಆ ಪರ್ಲ್ ಪಡ್ಕೊಳಕ ಎಲ್ಲಾರು ಶತಾಯಗತ ಭಾಳ ಎಫರ್ಟ್ ಹಾಕ್ತಿರ್ತಾರೋ. ಆ ಟೈಮ್ನಾಗ ಇವರು ಆ ಊರಿಂದ ಈ ಊರು, ಈ ಊರಿಂದ ಆ ಊರಿಗೆ ತಪ್ಸ್ಕೊಳಕ ಓಡಾಡ್ತಿರ್ತಾರೋ. ಆದ್ರೂ ಒಂದಿನ ಎಲ್ಲ ಮುಗಿದಾದ್ಮೇಲೆ ಡಾಕ್ಟ್ರಿಗೂ ವಯಸ್ಸಾಗಿರ್ತಾವ, ಆ ಉಳ್ಕಿದವ್ರ ಏನೈತೆ ಎಲ್ಲ ಸತ್ತು ಬಿಟ್ಟಿರ್ತಾರೋ. ಲಾಸ್ಟಿಗೆ ಬಂದ್ ಏನಾಕತ್ತೆ ಅಂದ್ರೆ, ಲಾಸ್ಟಿಗೆ ಬಂದ ಇವ್ರ ಭಾಳ ದೂರ ಊರಿಗೆ ಹೋಗಿ ದುಡ್ದು ದುಡ್ದು ಶ್ರೀಮಂತ ಆಗಿ ತನ್ನ ಹೊಳ್ಳಿ ತನ್ನ ಊರಿಗೆ ಬರ್ತಾನೋ ಈ ಕಿನೋ. ಕಿನೋ ಬಂದ್ ಏನ್ ಮಾಡ್ತಾನೋ, ಇಷ್ಟೆಲ್ಲ ಆಗಿದ್ದು ಒಂದ್ ಮುತ್ತಿನ ಹಳ್ಳದ ನಿಂತ್ರಲ್ಲ, ಸೊ ಇದು ಬೇಡ ನಮ್ಗ, ಇದ್ರಿಂದ ಎಲ್ಲ ಆಲತ್ತ ಅಂತ ಹೇಳಿ ಸಮುದ್ರ ಒಗಿಲಾಕ ಡಿಸೈಡ್ ಮಾಡ್ತಾನ. ಅವ್ನ ಹೆಂಡತಿನೂ ಅದಕ್ಕೆ ಅಗ್ರಿ ಮಾಡ್ತಾವ. ಸೊ ಇಲ್ಲಿ ಡಾಕ್ಟರ್ ಬಾಯಿ ಬಿಟ್ಕೊಂಡು ನೋಡ್ತಿರ್ತಾನೆ, ಅಪ್ಪ ಇದನ್ನ ನನಗರ ಕೊಟ್ರ ನಾ ಶ್ರೀಮಂತ ಆಕೀನಿ, ಇನ್ ಎದಕ್ ಒಗಿಲತ್ತಾರ ಸಮುದ್ರದಾಗ ಅಂತೇಳಿ ಆ ಸಿಟ್ಟಿಗೇರಿ ನೋಡಿ ಏನ್ ಮಾಡಕ್ ಬರಲ್ಲತ್ತೆ ಕಂಪೌಂಡ್ ಹಲ್ಗಿಸ್ತಿರ್ತಾನೋ, ಗಂಡ ಹೊಡಿಯತ್ತಿರ್ತಾನ ಕರೆ ಕಂಪೌಂಡ್ರ್ ಚಲೋ ಇರ್ತಾನೋ. ಈ ಡಾಕ್ಟರ್ ಮತ್ತ ನಿನ್ ಮಾತ್ ಕೇಳ್ತಮ್ಮ, ನಾ ಇಂಥ ದಗದ ಮಾಡಲ್ಲ ಅಂತೇಳಿ ಅವ್ನು ಹೊಡ್ಯಲ್ಲ. ಸೊ ಡಾಕ್ಟರ್ ದಿಕ್ಕಪಾಲಾಗ ಕುಂಡಿರ್ತಾನೋ, ಅವ ಮುತ್ತಿನ ಹಳಂಗ್ ಒಗದ್ ಬಿಡ್ತಾನ. ಸೊ ಇದರಿಂದ ಏನ್ ಗೊತ್ತಾಕತ್ತ, the moral of the stories, ನಾವ್ ಸ್ಟೋರಿ ಅಂದ್ರೆ ಏನ್ ಗೊತ್ತಾಕತ್ತಪ್ಪ ಅಂದ್ರ, ಅತಿ ಆಸೆ, ಅದು ಅತಿ ಆಸೆ ಅನ್ನಕ ಐತಿ, ಈಸಿಯಾಗಿ ಪಡ್ಕೊಂಡಿದ್ ಯಾವ್ದು ಭಾಳ ದಿವ್ಸ ಇರಂಗಿಲ್ಲ, ಇದ್ರು ಅದ್ರಿಂದ ನಮಗ್ ಭಾಳ ಡಿಸ್ಅಡ್ವಾಂಟೇಜ್ ಇರ್ತಾವ ಅನ್ನೋದು ಇದು ಫಸ್ಟ್ ಗೊತ್ತಾಕತಿ. ಸೊ ಇನ್ನೊಂದ್ ಏನಪ್ಪಾ ಅಂದ್ರೆ, ಯಾವ್ದೇ ಸಿಚುವೇಶನ್ಗೂ ನಾವು ಈ ಕೀನೋ ತರ ರೆಡಿ ಆಗಿರ್ಬೇಕು, ಸ್ಟಡಿ ಆಗಿರ್ಬೇಕು ಮತ್ತು ಸ್ಟ್ರಾಂಗ್ ಆಗಿರ್ಬೇಕು ಅಂತ ಈ ಕೀನೋ ಕ್ಯಾರೆಕ್ಟರ್ ತಿರ್ಸ್ತತಿ. ಇನ್ನೊಂದ್ ಮೂರನೇದು ಏನಪ್ಪಾ ಅಂದ್ರೆ, ಈ ಡಾಕ್ಟರ್ ಕ್ಯಾರೆಕ್ಟರ್ ಐತೆ, ಡಾಕ್ಟರ್ ಕ್ಯಾರೆಕ್ಟರ್ ಆಸೆ ಬುರ್ಕ ಮತ್ತ ಈ ಒಂದ್ ಪರ್ಲ್ ಸಂಬಂಧ ಹುಡುಗನ್ ಜೀವನ ಜೋಡ ಆಟ ಆಡ್ಬಾರ್ದು ಅನ್ನೋದು ಇದೆಲ್ಲ ಗೊತ್ತಾಕತಿ. ಸೊ ಇಷ್ಟು ಈ ಸ್ಟೋರಿ ಅಂತ ನನಗೆ ಗೊತ್ತಾಡ ನಾ ನಿಮಗೆ ಹೇಳಿ. ಸೊ ಇಷ್ಟ ನನಗೆ ಇಷ್ಟು ಗೊತ್ತಾಗೈತಿ. ಸೊ ನಿಮ್ಗೆ ಏನ್ರ ಎಕ್ಸ್ಟ್ರಾ ಗೊತ್ತಿದ್ರೆ ವಿಡಿಯೋ ತೊಳಗೆ ಕಾಮೆಂಟ್ ಮಾಡ್ರಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ.